ನನಗೆ ನನ್ನ ಕುಟುಂಬದಲ್ಲಿ ಯಾರೂ ರಾಜಕಾರಣಿಗಳಿರಲಿಲ್ಲ. ನನ್ನ ಕುಟುಂಬದಲ್ಲಿ ಯಾರೂ ನನಗೆ ರಾಜಕೀಯವಾಗಿ ಮಾರ್ಗದರ್ಶನ ಮಾಡೋರು ಇರಲಿಲ್ಲ. ನನ್ನ ರಾಜಕೀಯ ಜೀವನವನ್ನು ನಾನು ಆರಂಭ ಮಾಡಿದ್ದು JDS ಇಂದ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನು JDSನಲ್ಲಿದ್ದರು ಆಗ್ಲಿಂದ. ಅಂದರೆ ಆವಾಗ ನಾವು ಪೂರ್ಣ ಪ್ರಮಾಣವಾಗಿ ರಾಜಕಾರಣದಲ್ಲಿ ಇರಲಿಲ್ಲ. ಅದಾದ ನಂತರ ಪೂರ್ಣ ಪ್ರಮಾಣವಾಗಿ ರಾಜಕಾರಣದಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಂಡ್ವಿ. ಇವರೆಲ್ಲರೂ ಸುನಿಲ್ ಬೋಸ್ ಅವ್ರು ಹೇಳ್ದಂಗೆ ಇವ್ರಿಗೆಲ್ರಿಗೂ ಇವರು ತಂದೆಯವರ ಶ್ರೀರಕ್ಷೆ ಇತ್ತು, ಇವ್ರ ಮನೆಯವರ ಶ್ರೀರಕ್ಷೆ ಇತ್ತು. ನಾನು ಶಾಸಕನಾಗೋದಕ್ಕೆ ನನಗೆ ಯಾರ ಶ್ರೀರಕ್ಷೆನೂ ಇರಲಿಲ್ಲ. ನಾನಿವತ್ತು ಶಾಸಕನಾಗಿ ನಿಂತಿದ್ದೀನಿ ಅಂತ ಅಂದರೆ ನನ್ನ ತಂದೆ ಸಮಾನರಾದಂಥ, ನನ್ನ ತಂದೆ ಅಂತಲೇ ನಾನು ಅನ್ಕೊಂಡಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಂದ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾನು ಸುಮಾರು ಭಾಷಣಗಳಲ್ಲಿ ಹೇಳ್ತೀನಿ, ನಮ್ಮ ತಂದೆಯ ಸಮಾನರಾದಂಥ ಸಿದ್ದರಾಮಯ್ಯ ಸಾಹೇಬರು ಅಂತ ಅಂದ್ಬಿಟ್ಟು ನಾನು ಸಾಮಾನ್ಯವಾಗಿ ಎಲ್ಲೋದ್ರೂ ಹೇಳ್ತಾ ಇರ್ತೀನಿ. ನನಗೆ ರಾಜಕಾರಣದಲ್ಲಿ ಇವತ್ತು ಶಾಸಕನಾಗಿ ನಿಂತ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಎಷ್ಟು ಬಿಗಿಪಟ್ಟಿಡ್ದು ನನಗೆ ಶಾಸಕನ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ರು, ಅಷ್ಟೇ ಪ್ರೀತಿಯಿಂದ ಮತ್ತೆ ಅಷ್ಟೇ ಒಗ್ಗಟ್ಟಿಂದ ಅನಿಲ್ ಚಿಕ್ಕಮಾದವ್ರು ಇರ್ಬೋದು, ಸುನಿಲ್ ಬೋಸ್ ಅವ್ರು ಇರ್ಬೋದು, ಯತೀಂದ್ರ ಸಿದ್ದರಾಮಯ್ಯನವ್ರು ಇರ್ಬೋದು, ಇವ್ರು ಮೂರು ಜನ ಮತ್ತೆ ರವಿಶಂಕರ್ ಅವರು, ಇವ್ರು ನಾಲ್ಕು ಜನ ಅಷ್ಟೇ ಒತ್ತಡವನ್ನು ಹಾಕಿದ್ರು. ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನೇಲಿರ್ಬೇಕಾದ್ರೆ ಇಲ್ಲ ಎಲ್ಲಾದ್ರೂ ಕಾರ್ಯಕ್ರಮದಲ್ಲಿ ಇರ್ಬೇಕಾದ್ರೆ ಅತಿ ಹೆಚ್ಚು ಒತ್ತಡವನ್ನು ಹಾಕ್ತಿದ್ದವರು ಯತೀಂದ್ರ ಸಿದ್ದರಾಮಯ್ಯನವರು. ಹರೀಶ್ ಗೌಡ್ರಿಗೆ ನೀವು ಟಿಕೆಟ್ ಕೊಡಲೇಬೇಕು, ಹರೀಶ್ ಗೌಡ್ರು ಗೆಲ್ತಾರೆ, ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಪೈಪೋಟಿ ಇತ್ತು, ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಈ ನಂತರದ ಯುವಕರುಗಳಿಗೆ, ನಂತರದ ರಾಜಕಾರಣಿಗಳಿಗೆ ಸಿದ್ದರಾಮಯ್ಯ ಸಾಹೇಬರು ನೂರಾರು ಜನ ಯುವಕರನ್ನ ಈ ರಾಜ್ಯದಲ್ಲಿ ಬೆಳೆಸಿದ್ದಾರೆ, ಈ ರಾಜ್ಯದಲ್ಲಿ ರಾಜಕಾರಣಿಗಳನ್ನಾಗಿ ತಯಾರು ಮಾಡಿದ್ದಾರೆ, ಶಾಸಕರನ್ನಾಗಿ ಮಾಡಿದ್ದಾರೆ, ಮಂತ್ರಿಗಳನ್ನಾಗಿ ಮಾಡಿದ್ದಾರೆ, ಬೋರ್ಡ್ ಚೇರ್ಮನ್ಗಳನ್ನಾಗಿ ಮಾಡಿದ್ದಾರೆ. ಅದನ್ನ ಹೇಳಿದ್ರು ಅನಿಲ್ ಚಿಕ್ಕಮಾದು ಅವರು. ಎರಡನೇ ಬಾರಿ ನಾನು ಗೆದ್ದ ನಂತರ ನಾನು ಏನು ಜಂಗಲ್ ರೆಸಾರ್ಟ್ಗೆ ಅಧ್ಯಕ್ಷನಾಗೋದಕ್ಕೆ ಕಾರಣ ಸಿದ್ದರಾಮಯ್ಯ ಸಾಹೇಬರು ಮತ್ತು ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಅಂತ. ನಿಜ ಅದು. ಈ ಥರದ್ದು ಮನೋಭಾವನೆ ಮತ್ತು ಈ ಥರದ್ದು ಪ್ರೀತಿಯನ್ನ ಇಟ್ಕೊಂಡು ಮಾಡುವಂಥ ರಾಜಕಾರಣಿ ಯಾರಾದರೂ ಈ ರಾಜ್ಯದಲ್ಲಿದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಹೇಳ್ತಾ ಇದ್ರು, ಸಿದ್ದರಾಮಯ್ಯನಿಗೆ ತಕ್ಕ ಮಗನಾಗಿ ಯತೀಂದ್ರ ಸಿದ್ದರಾಮಯ್ಯ ಅವರು ಅವರೇ ಅಂತ ಸುಮಾರು ಜನ ಇಲ್ಲಿ ಭಾಷಣ ಮಾಡ್ಬೇಕಾದ್ರೆ ಹೇಳಿದ್ರು, ಮತ್ತೆ ಇಲ್ಲಿ ಸಾರ್ವಜನಿಕರನ್ನು ಹೇಳಿದ್ರು, ಅವ್ರ ಅಭಿಮಾನಿಗಳನ್ನು ಹೇಳಿದ್ರು. ಅದು 100ಕ್ಕೆ 100 ಸತ್ಯವಾದಂಥ ಮಾತು. ಯತೀಂದ್ರ ಸಿದ್ದರಾಮಯ್ಯನವರು ಎಲ್ಲಾರು, ಅದರಲ್ಲೂ ವರ್ಣ ಕ್ಷೇತ್ರದವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಪ್ರೀತಿ ಮಾಡ್ತಾರೆ ಅನ್ನೋದು ನಮಗೊಂದು ಸ್ವಲ್ಪ ಕೋಪ. ಎಲ್ಲಾರ್ಗು, ಎಲ್ಲ ಕ್ಷೇತ್ರದವ್ರಿಗೂ ನಾನೊಬ್ಬ ಸಾಮಾನ್ಯ ಶಾಸಕ, ಯತೀಂದ್ರ ಸಿದ್ದರಾಮಯ್ಯವರು ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿಗಳ ಮಗ ಪ್ಲಸ್ ಶಾಸಕ. ನಾವೇನೇ ಕೋಪ ಮಾಡ್ಕೊಂಡ್ಬಿಡ್ತೀವಿ ಯಾರನ್ನು ಕಾರ್ಯಕರ್ತರುಗಳು ಜಾಸ್ತಿ ಪೀಡಿಸಿದ್ರೆ. ಯತೀಂದ್ರ ಸಿದ್ದರಾಮಯ್ಯನವರು ಎಷ್ಟೊಂದು ತಾಳ್ಮೆಯಿಂದ ಇರ್ತಾರೆ ಅಂದ್ರೆ, ಆಯ್ತು ಆಯ್ತು ನಡೀರಿ ನಾನು ಮಾಡ್ತೀನಿ, ಇಲ್ಲಿಗೆ ಯಾಕೆ ಬಂದೆ ನೀನು, ಅಲ್ಲೇ ಸಿಗ್ತಿದ್ನಲ್ಲ, ಅಲ್ಲೇ ಬರ್ತಿದ್ದೆ, ಯಾಕೆ ಇಲ್ಲಿಗೆ ಬಂದೆ ಅಂತ ನಮ್ಮ ಮಾತುಗಳನ್ನ ನಾನು ಕಿವಿಯಾರ ಕೇಳಿದ್ನಿ ಕಾರ್ಯಕರ್ತರುಗಳಿಗೆ. ಮತ್ತೆ ಯಾರು ಏನೇ ಹೇಳಿದ್ರು ಅದು ಗಮನ ಇಟ್ಟು ಕೇಳುವಂತ ಆ ಶಕ್ತಿ ಭಗವಂತ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟವ್ರೆ, ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟೈತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಅವ್ರ ಕಾರ್ ಹತ್ತಿ ಹೊರಡ್ಬೇಕಾದ್ರೆ 50 ಜನ ಬಂದು ಹೇಳ್ತಾರೆ, ಕಾರ್ ಹತ್ತಕ್ ಮುಂಚೆ 500 ಜನ ಮುತ್ಕೊಂಡಿರ್ತಾರೆ, ಕಾರ್ ಹತ್ತ ನಂತರ 50 ಜನ ಅಡ್ಡ ಹಾಕೊಂಡು.